ನನ್ನ ಹೆಸರು ಜಯಲಕ್ಷ್ಮಿ ಅಂತ, ದೊಡ್ಡನಾಗಮಂಗಲದ ಮಾಜಿ ಇದು ಮೆಂಬರ್ ನಾನು. ಪ್ರಜಾ ವಿಮೋಚನಾ ಚಳವಳಿ ಪಟಾಪಟ್ ನಾಗರಾಜ್ ಬಣದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ 20 ವರ್ಷಗಳಿಂದ. ನಮ್ದು ಹೋರಾಟನೇ ನಮ್ದು ಕೆಲಸ ಆಗಿದೆ. ಯಾಕೆಂದ್ರೆ ಗೌರ್ಮೆಂಟ್ ಆಗಿರೋದನ್ನ ಇದ್ ಮಾಡಕ್ ಬರ್ತಾರೆ ಮುಂದೆ, ನಮ್ಗೆ ಬೇಕು ನ್ಯಾಯ ರೀತಿಯಲ್ಲಿ ಅಂತ. ನಾವು ಯಾವುದೇ ತರ ಒಂದು ಮನವಿ ಆಗ್ಲಿ, ಇದು ಕೊಟ್ರೆ ಆಶ್ರಯ ಯೋಜನೆಕ್ಕಾಗ್ಲಿ, ಯಾವುದೇ ತರ ನಮ್ಗೆ ಸಪೋರ್ಟ್ ಬೇಕು ಅಂತ ನಾವು ಗ್ರಾಮಸ್ಥರ ಮುಖಾಂತರ, ಎಲ್ಲ ಬಡವರೇ ಇರೋದಿಲ್ಲ, ಅಂಗವಿಕಲರವ್ರೆ, ಬಡವರವ್ರೆ, ತಂದೆ ಇಲ್ದ ಮಕ್ಕಳು ಇದ್ದಾರೆ. ಈ ತರ ಪ್ರತಿಯೊಬ್ಬರ ಕಷ್ಟ ನೋಡಿ, ಕಷ್ಟ ಹೊಟ್ಟೆ ಹಸಿ ಯಾರಿಗಿರುತ್ತೋ ಅವರೇ ತಾನೇ ಹಶ್ವಾಗಿದೆ ಅಂತ ಕೇಳೋದು. ಸಮಸ್ಯೆ ಯಾರಿಗಾಗಿದೆ ಅವ್ರು ನಮ್ ಸಮಸ್ಯೆ ಅಂತ ಕೇಳಕ್ಕೆ ಹೋದ್ರೆ ಅವ್ರ ಮೇಲೆ ಇಲ್ದೇ ಇರೋದು ದೌರ್ಜನ್ಯಗಳು ನಡೀತಾ ಇದ್ದಾವೆ. ಈಗ ಇದು ರಾಜರಾಜೇಶ್ವರಿ ನಗರ ಅಂತ ಆಗಿದೆ. ಇದು ಸುಮಾರು ವರ್ಷಗಳಿಂದ ಇದು ಗದ್ದೆಗಳಿದ್ದಿತ್ತು. ದೊಡ್ಡನಾಮಂಗಲದಲ್ಲೇ ಈಗ ಹಂಗಂಗ ಬೇರೆ ಬೇರೆ ಹೆಸರಲ್ಲಿ ಲೇಔಟ್ಗಳಾಗಿದೆ. ಇದ್ರಲ್ಲಿ ಎಲ್ಲ ಬಡವರೇ ಇರೋದು. ಈಗ ಇಷ್ಟು ಡೆವಲಪ್ ಆಗೋವರೆಗೂ ಯಾರು ಏನ್ ಇದ್ ಮಾಡ್ಲಿಲ್ಲ. ಈಗ ಯಾಕೆ ಬಂದು ಎಲ್ಲ ಒಂದ್ ನೆಲೆ ನಿಂತ ಮೇಲೆ ಡೆಮೊಲೇಷನ್ ಮಾಡ್ತೀನಂತ ಬರ್ತಾ ಇದ್ದಾರೆ ಗೊತ್ತಿಲ್ಲ. ಈಗ ನಮ್ಗೇನೇ ಬೇಡಿಕೆ ಬೇಕಂದ್ರು ನಾವ್ ಯಾರ ಹತ್ರ ಕೇಳ್ಬೇಕು? ಸರ್ಕಾರದ ಹತ್ರ. ಆಯ್ತು, ನಮ್ ಮನವಿ ಕೇಳೋ ರೀತಿ ಸರಿ ಇಲ್ದೆ ಇರ್ಬೋದು, ಅದನ್ನ ಅವ್ರು ಸಲಹೆ ಕೊಟ್ಟು ಈ ರೀತಿ ಅಲ್ಲ ಈ ರೀತಿ ಅಂತ ನಮ್ಗೆ ಒಳ್ಳೇದ್ ಮಾಡ್ಲೇಬೇಕು, ನಮ್ಗೆ ಆಶ್ರಯ ಕೊಡ್ಲೇಬೇಕು, ನಾವ್ ಎಲ್ಲಾರು ಮನೆ ಕಟ್ಕೊಂಡಿದೀವಿ, ಸರ್ಕಾರನೇ ನಮ್ಗೆ ಹಕ್ಕುಪತ್ರನೂ ಕೊಡ್ಬೇಕಾಗಿರೋದ್ರಿಂದ ನಾವ್ ಅದಕ್ಕೆ ಏನು ಅವರು ನಮ್ಗೆ ಒಳ್ಳೆ ರೀತಿ ಇದು ಮಾಡಿ ಈ ತರ ಎಲ್ಲ ಹಿಂಗ್ ಮಾಡಿ ಅಂದ್ರೆ ನಾವ್ ಹೋರಾಟ ಸ್ಪಂದಿಸಿದ್ರೆ ನಾವ್ ಮಾಡ್ತೀವಿ. ಅದು ಬಿಟ್ಟು ಏಕಾಏಕಿ ಈ ತರ ಮಾಡ್ತೀವಿ, ಡೆಮೊಲೇಷನ್ ಮಾಡ್ತೀವಿ ಅಂದ್ರೆ ಎಂತವ್ರಿಗೂ ನೋವಾಗುತ್ತಲ್ವಾ? ಕೊಡ್ತೀವಿ ಅಂದ್ರೆ ಒಂದ್ ಆಸೆ, ಹೊಡಿತೀವಿ ಅಂದ್ರೆ ಒಂದ್ ಭಯ. ಹಂಗಿರೋವಾಗ ಈಗ ನಮ್ಮ ಕಷ್ಟ ನಾವ್ ಯಾರ ಹತ್ರ ಹೇಳ್ಕೋಬೇಕು? ಸರ್ಕಾರದವ್ರು ಅಲ್ದೆ ಯಾರ ಹತ್ರ ಹೇಳ್ಕೋಬೇಕು? ನಮ್ ಕ್ವಶನ್ ಅದು. ಈಗ ಹೆಣ್ಮಕ್ಳು ಫಸ್ಟ್ ಮೊದ್ಲೇ ಮನೆ ಬಿಟ್ಟು ಆಚೆ ಬರಲ್ಲ. ಈಗ ನಾವೆಲ್ಲ ಹೆಣ್ಮಕ್ಳು ಒಂದ್ ಬರ್ತಾ ಇದೀವಿ ಅಂದ್ರೆ ನಮ್ಗೆಲ್ಲ ಸಮಸ್ಯೆ ಇದೆ ಅಂತ ಅರ್ಥ. ಸಮಸ್ಯೆ ಇಲ್ದೆ ಇರೋರೆಲ್ಲ ಮನೇಲಿ ಇದ್ದಾರೆ ಆರಾಮಾಗಿ. ಸಮಸ್ಯೆ ಇರೋದಕ್ಕೆ ನಾವು ಹೋರಾಟಕ್ಕೆ ಆಚೆ ಬಂದಿದ್ದೀವಿ. ಹಿಂಗಾಗಿ ನಾವು ಚಳುವಳಿಯಿಂದ ನೋಡಿ ಇಲ್ಲಿ ಇರೋ ಅಂತ ಎಲ್ಲ ನ್ಯಾಯ ಸಿಗ್ಲೇಬೇಕು. ನಮ್ಮ ಹೋರಾಟ ಚಳುವಳಿ ಮುಖಾಂತರ ಮಾಡೇ ಮಾಡ್ತೀವಿ. ನಮ್ಮ ಹಕ್ಕು ನಾವು ಪಡೆದೇ ಪಡ್ಕೊಳ್ಳೋದೆ ನಾವು ಹೋರಾಟ ಮಾಡಕ್ ಸಿದ್ಧವಾಗಿದ್ದೀವಿ.
ಹೆಸರು ಕುಮಾರ್ ಅಂತ. ಬಂದು ಯಾರೇ MLA ಬಂದ್ರು, ಕೌನ್ಸಿಲರ್ ಬಂದ್ರು ಇಲ್ಲಿ ರೋಡ್ ವ್ಯವಸ್ಥೆ ಮಾಡ್ತೀನಿ, ಅದು ಮಾಡ್ತೀನಿ ಅಂತ ಓಟ್ ಕೇಳಕ್ ಮಾತ್ರ ಬರ್ತಾರೆ. ಇದು ಯಾವುದೇ ಒಂದು ಮಾಡ್ಕೊಡೋದಿಲ್ಲ. ವಿತ್ತು ಇಲ್ಲಿ ಕೆರೆ ಜಾಗ ಅಂತ ಅಂಕ್ಲ ಅಂತ ಹೇಳ್ತಾ ಇದ್ದಾರೆ, ಕೆರೆ ಜಾಗ ಅಂತ. ಇದು ಕೆರೆ ಜಾಗ ಇಲ್ಲ, ಇದು ಫಸ್ಟು ವ್ಯವಸಾಯ ಮಾಡೋ ಭೂಮಿ. ಸುಮಾರು ನಾವು 15 ವರ್ಷದಿಂದ ಇಲ್ಲಿ ವಾಸ ಮಾಡ್ತಾ ಇದೀರಿ. ಇಲ್ಲಿ ಬಂದ್ಬಿಟ್ಟು ಯಾವ ಅಧಿಕಾರ ಬಂದಿಲ್ಲ, ಯಾವ ಇದು ಬಂದಿಲ್ಲ. ಇವಾಗ ಬಂದು ಒಂದು 6 ತಿಂಗಳಿಂದ ಖಾಲಿ ಮಾಡಿ, ಇಲ್ಲಾಂದ್ರೆ ದುಡ್ಡು ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಾವ್ ಎಲ್ಲಿಂದ ಕೊಡೋದು ಸರ್? ನಾನು ಕೂಲಿ ಕೆಲಸ ಮಾಡ್ತಾ ಇದ್ದೀನಿ, ಗಾರೆ ಕೆಲಸ ಮಾಡ್ತಾ ಇದ್ದೀನಿ, ಮೂಟೆಗಳು ಎತ್ತಕ್ಕಾಯ್ತಾ ಇಲ್ಲ. ನಮ್ಗೆ ಹಾಸ್ಪಿಟ್ಲು ಅದು ಇದು ತುಂಬಾ ಐತೆ. ಇಲ್ಲಿ ಮಕ್ಕಳು ತುಂಬಾ ಜನಗಳು, ಈ ಮಕ್ಕಳು ನೋಡಿ ಹೆಂಗಂಗಾಗಿದೆ, ಸೊಳ್ಳೆಯಿಂದ ಹಿಡ್ದು ಪ್ರತಿ ಒಂದು ಐತೆ. ಯಾರು ಬಂದು ನೋಡೋದಿಲ್ಲ ಸರ್. ಈ ಚರಂಡಿ ಮಾಡ್ಕೊಡ್ತೀನಿ ಅಂತ MLA ಅವರು, ಕೌನ್ಸಿಲರ್ ಹೇಳ್ತಾರೆ, ಯಾರು ಬಂದು ಮಾಡ್ಕೊಡೋದಿಲ್ಲ.
ಇದು ಕೆರೆ ಅಂಗಳ ಅಂತ ಇವಾಗ ನೀವು ಹೋಗಿ ನಿಮ್ಗೆ ಒಳ್ಳೆ ಜಾಗ ಕೊಡ್ತೀನಿ ಅಂತ ಹೇಳ್ತಾ ಇದಾರೆ. ನಾವು ಹೋದ್ರೆ ಅಪಾರ್ಟ್ಮೆಂಟ್ ಅಲ್ಲಿ ಹೋದ್ರೆ ಅಲ್ಲಿ ವಾಸ ಇರೋಕೆ ಆಗೋದಿಲ್ಲ ನಮ್ಮ ಕೈಯಲ್ಲಿ. ನಮ್ಮ ಜಾಗನ ಯಾರಿಗೂ ಬಿಟ್ಕೊಡೋದಿಲ್ಲ ಸರ್. ನಮ್ಮ ಹಕ್ಕು ಏನೇ ಇದ್ರೂ ಸರಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ನಾವು ಹಕ್ಕನ್ನ ಪಡೆದೇ ಪಡ್ತೀವಿ. ಯಾರೇ ಬಂದ್ರು ಬಿಡೋದಿಲ್ಲ. ನಮ್ಮ ಹಕ್ಕನ್ನು ನಾವು ಯಾರ ಹತ್ರ ಬಿಟ್ಕೊಡೋದಿಲ್ಲ ಸರ್. ದಯವಿಟ್ಟು ಯಾರೇ ದೊಡ್ಡವರಿದ್ರು ಇದು ಗಮನ.
ಇದು ದೊಡ್ಡಮಂಗಲ. ಇದರಲ್ಲಿ ನಾವು 20 ವರ್ಷದಲ್ಲಿಂದ ಇರ್ತೀವಿ. ಆದ್ರೆ ಸ್ವಲ್ಪ ದಿವಸದಲ್ಲಿಂದ ಮಣ್ಣೆಲ್ಲ ಹಾಕ್ಬಿಟ್ಟಿದ್ದಾರೆ. ಆಮೇಲೆ ಅದರಿಂದ ಮಳೆ ತೊಂದರೆನಲ್ಲಿ ನಮ್ಗೆ ನೀರೆಲ್ಲ ಬಂದು ತುಂಬಿಕೊಂಡು ಬಿಡುತ್ತೆ. ಫೋನ್ ಇದು ಯಾರು ಬಂದು ಯಾರಾದ್ರು ಬಂದು ಮಾಡ್ತಂದ್ರೆ ಯಾರು ಬಂದು ಏನು ಮಾಡೋದು ಇಲ್ಲ. ಯಾರ ಹತ್ರ ಎಲ್ಲ ಕೇಳಿ ನಾವು ಇವಾಗ ಸುಮ್ಮನೆ ಆಗ್ಬಿಟ್ಟಿದೀವಿ. ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಅಂತ ಬೇಜಾರಿಗೆ ತುಂಬಾ ಕಷ್ಟಪಟ್ಬಿಟ್ಟಿದೀವಿ. ಆದ್ರೆ ಇದು ಬಾತ್ರೂಮ್ ನೀರೆಲ್ಲ ತುಂಬಿಕೊಂಡು ಎಲ್ಲ ಮನೆಯಲ್ಲಿ ಇಲ್ಲೆಲ್ಲ ತುಂಬ್ಕೊಂಡ್ ಬಿಟ್ಟಿದ್ದು. ಎಲ್ಲ ಫುಲ್ ನೀರು ಈ ಕಡೆ ಆ ಕಡೆ ಎಲ್ಲ ಬಂದು ತುಂಬ್ಕೊಂಡ್ ಬಿಡುತ್ತೆ. ಬರ್ತೀನಿ ಬರ್ತೀನಿ ಅಂತಾರೆ, ಆದ್ರೆ ಯಾರ ಹತ್ರ ಹೋಗಿ ಮಾತಾಡೋದು ನಾವು, ಏನಂತ ಹೆಂಗೆ ಹೇಳ್ಬೇಕು ಅಂತ ಸುಮ್ಮನೆ ಆಗಿಬಿಟ್ಟಿದೀವಿ.
ಭೂಪತಿ ಅಂತ. ನಾವು ಇಲ್ಲಿ ಒಂದು 20 ವರ್ಷದಿಂದ ಇದ್ದೀವಿ ನಾವು. ಮಳೆ ಬಂದರೆ ಮನೆ ಫುಲ್ ನೀರು ತುಂಬಿಕೊಂಡದ. ನಮ್ಗೆ ಯಾರೂ ಅನುಕೂಲ ಮಾಡಿಕೊಡ್ತಾ ಇಲ್ಲ. ಹೋಗ್ತಾರೆ, ಮನೆ ಫುಲ್ ಡೌನ್ ಆಗಿದೆ. ಅವಾಗ ಕಟ್ಟುವಾಗ ನನಗೆ 6 ಅಡಿ ಮೇಲೆ ಕಟ್ಟಿದೆ. ಇನ್ನು ಹಿಂದ್ಗಡೆ ವಿಂಡೋ ನೋಡಿದ್ರೆ ಈಗ ಸಮ ಮಾಡಿಬಿಟ್ರು, 6 ಅಡಿ ಮಣ್ಣು ತುಂಬಿಟ್ರು ಹಿಂದೆ. ಈಗ ನಾವು ಇರೋಕೆ ಆಗ್ತಾ ಇಲ್ಲ, ತುಂಬ ತೊಂದರೆ ಆಗ್ತಾ ಇದೆ ನಮಗೆ. ಮೋರಿ ವಸತಿ ಏನಿಲ್ಲ, ರೋಡ್ ಏನು ಮಾಡಿಕೊಡ್ತಾ ಇಲ್ಲ. ಬರ್ತಾರೆ, ಹೇಳಿದ್ರೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಕೋಕಿಲ ಅಂತ. ಇಲ್ಲಿ ರಾಜರಾಜೇಶ್ವರಿ ಲೇಔಟ್ ಅಲ್ಲಿ 20 ವರ್ಷದಿಂದ ಇದೀವಿ. ನಮ್ಗೆ ನೀರ್ ಬಂದು ತುಂಬ್ಕೊಂಡ್ಬಿಡ್ತಾ ಇತ್ತು ಮನೇಲೆಲ್ಲ. ಅದಕ್ಕಾಗಿ ನಾವ್ ಇವಾಗ ಮನೆ ಬೀಳ್ಸ್ಬಿಟ್ಟು ನಾವೇ ಕಟ್ಕೊಳ್ತಾ ಇದೀವಿ. ಯಾರೇ ಬಂದು ಇಲ್ಲಿ ಹೆಲ್ಪ್ ಮಾಡ್ತಾ ಇರ್ಲಿಲ್ಲ. ಮನೆ ಒಳಗಡೆ ಬಂದ್ಬಿಟ್ರೆ ಹಾವು ಮತ್ತೆ ಚೇಳು ಎಲ್ಲ ಬರೋದು. ಮಕ್ಳಿಗೆ ಯಾವಾಗ್ಲೂ ಡೆಂಗು ಜ್ವರ ಮತ್ತೆ ಕೊರೋನಾನು ಬಂದ್ಬಿಟ್ಟಿತ್ತು ಅವಾಗ ಕೊರೋನಾ ಟೈಮಲ್ಲೆಲ್ಲ. ಅವಾಗ್ಲೂ ಯಾರು ಸಹಾಯಕ್ಕೆ ಬಂದಿಲ್ಲ ನಮ್ಗೆ. ಅದಕ್ಕಾಗಿ ಇವಾಗ ನಾವೇ ಸಾಲ ಎಲ್ಲ ಮಾಡಿ ಮಾಡ್ಕೊಂಡು. ರೋಡ್ ನೋಡಿ, ನೀರ್ ತುಂಬ್ಕೊಂಡ್ಬಿಟ್ರೆ ಓಡಾಡೋದಕ್ಕೆ ಆಗೋದಿಲ್ಲ. ಗಾಡಿಗಳು ಬಂದ್ರು ಜಾರೋದು. ನೀರ್ಗೆ 1,000 ಕೊಟ್ಟು ಓಡಿಸ್ಕೊಳ್ತೀವಿ ನೀರು. ನಾವು ಹೂವು ಮಾರೋ ಕೆಲಸ ಮಾಡೋದು.
ಅಂತ ಅಲ್ಮೇಲಂತ ಇಲ್ಲೆಲ್ಲ ನಾವು ಮನೆ ಬಿದ್ದ್ಬಿಡ್ತಂತ ಹೇಳ್ಬಿಟ್ಟು ಮಳೆ ಬಂದು ಎಲ್ಲ ನೀರು ಒಳಗಡೆ ನುಗ್ಬಿಟ್ಟು ಹಾವು ಜೇಳು ಇದೆಲ್ಲ ಬಂದ್ಬಿಡುತ್ತೆ ಒಳಗಡೆ. ಆದ್ರೂನು ನಾವು ರೆಡಿ ಮಾಡ್ಕೊಂಡು ಹೆಂಗೋ ಒಂದು ಇರ್ತಾ ಇದೀವಿ. ಒಂದು ನೀರು ವ್ಯವಸ್ಥೆ ಇಲ್ಲ, ಒಂದು ಡ್ರೈನೇಜ್ ವ್ಯವಸ್ಥೆ ಇಲ್ಲ, ಏನಿಲ್ಲ. ಮಾತ್ರ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಈ ತರ ಇದೆ ಪರಿಸ್ಥಿತಿ ನಮ್ದಂತ ಹೇಳ್ತೀವಿ, ಮಾಡ್ತೀವಿ ಅಂತ ಹೇಳ್ತಾರೆ, ಮತ್ತೆ ಮಾಡೋದಿಲ್ಲ ಏನಿಲ್ಲ. ಮತ್ತೆ ಅವಾಗ ಮಾತ್ರ ಬರ್ತಾರೆ, ಮತ್ತೆ ಟೈಮಲ್ಲಿ ಬರಲ್ಲ. ನಮ್ಗೆ ಎಷ್ಟೇ ಕಷ್ಟ ಬಂದ್ರೂನು ಮಳೆ ಬಂದು ನೀರ್ ತುಂಬಿಕೊಂಡ್ರೆ ಬಂದು ಒಬ್ರು ಬಂದು ವಿಚಾರಿಸಲ್ಲ. ಹೆಂಗೆ ಸಂಸಾರ ಮಾಡ್ತಾರೆ, ಮಕ್ಕಳನ್ನ ಹೆಂಗೆ ಇಟ್ಕೊಂಡಿರ್ತಾರೆ ಅಂತ ಒಬ್ರು ಬಂದು ನೋಡಲ್ಲ ಸರ್. ನಮ್ಗೆ ಬರೋದಿಲ್ಲ ಸರ್. ಬಂದ್ರುನು ಹಂಗೆ ಹೋಗ್ಬಿಡ್ತಾರೆ ಸರ್. ಅವರು ಬಂದು ನೋಡ್ಕೊಂಡು ಹಂಗೆ ಹೋಗ್ಬಿಡ್ತಾರೆ. ನಮ್ಮ ಹತ್ರ ಏನು ಮಾತಾಡೋದಿಲ್ಲ, ಏನಿಲ್ಲ.
ಇವ್ರು ನಮ್ಮ ಯಜಮಾನ್ರು. ನಾವು ಇಲ್ಲಿ ಒಂದ್ 20 ವರ್ಷದಿಂದ ಇದೀವಿ. ಇಲ್ಲಿ ಇವಾಗ ನಮ್ಗೆ ರೋಡ್ಗಳು ಸರಿ ಇಲ್ಲ, ನೀರಿಲ್ಲ, ತುಂಬಾ ತೊಂದರೆ ಆಗ್ತಾ ಇದೆ. ನಾವ್ ಇವಾಗ ಮನೆಯಲ್ಲಿ ನೀರ್ ತುಂಬುತ್ತೆ ಅಂತ ಮನೆ ಇನ್ನೂ ಸ್ವಲ್ಪ ಹೈಟ್ ಮಾಡಿ ಕಟ್ಕೊಂತಾ ಇದೀವಿ ಸೀಟ್ ಮನೆ. ಅದು ಬಂದ್ಬಿಟ್ಟು BBMP office ಅವರು ಹೊಡಿತೀನಿ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಕೆರೆ ಜಾಗ ಇದು ಅಂತ ಹೇಳ್ತಾರೆ. ಕೆರೆ ಜಾಗ ಅಂದ್ರೆ ಹೇಗೆ ರಿಜಿಸ್ಟರ್ ಮಾಡಿಸಿದ್ರು? ನಮ್ಗೆ ಕರೆಂಟ್ ಎಲ್ಲ ಹೇಗ್ ಕೊಟ್ರು? ನಾವು ತುಂಬಾ ಬಡವರು, ನಮ್ಮ ಯಜಮಾನ್ರ ಹ್ಯಾಂಡಿಕ್ಯಾಪ್ಟು, ನಮ್ಮ ಮಕ್ಳು ಇದ್ದಾರೆ ಇಬ್ರು, ಅವ್ರನ್ನ ಓದಿಸ್ಬೇಕು. ನಮಗೂ ತುಂಬಾ ಕಷ್ಟ.
ನ್ಯಾಯಯುತವಾಗಿ ಸಂವಿಧಾನಬದ್ಧವಾಗಿ ಏನಿದೆಯೋ ಕಾನೂನು ಪ್ರಕಾರ ಕಾನೂನು ಚೌಕಟ್ಟಲ್ಲಿ ಮಾಡ್ಕೊಂಡು ಹೋಗ್ಲಿ. ಈಗ ಅವ್ರಿಗೇನಾದರೂ ಈ ಜಾಗದಲ್ಲಿ ಸಂಬಂಧ ಇದ್ದು ಹಕ್ಕುದಾರಿಕೆ ಇದ್ದರೆ ಅದನ್ನು ಪ್ರೂವ್ ಮಾಡಲಿ. ಪ್ರೂವ್ ಮಾಡಿ ಅವ್ರಿಗೆ ಸಿಗುತ್ತೆ ಅನ್ನೋದಾದರೆ ಅವ್ರು ತಗೊಳ್ಳಿ.
ರಾಜರಾಜೇಶ್ವರಿ ನಗರದಲ್ಲಿ ಸುಮಾರು ವರ್ಷದಿಂದ ಇಲ್ಲಿನ ಜನ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಏನೇ ಒಂದು ಮನೆ ಹೊಡಿಬೇಕಂದ್ರೂ ಒಂದು ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಅವರು ಅವ್ರಿಗೆ ಒಂದ್ಸಲಿ, ಎರಡು ಸಲ, ಮೂರು ಸಲ, ಮೂರು ನೋಟಿಸ್ ಅವ್ರಿಗೆ ಕೊಡಬೇಕು. ಅವರು ಬಂದು ಏಕಾಏಕಿ ಹೊಡೆಯೋಕ್ಕೆ ಅವಕಾಶ ಇಲ್ಲ. ಇಲ್ಲಿನ ಗ್ರಾಮಸ್ಥರು ಸುಮಾರು ವರ್ಷದಿಂದ ಜೀವನ ಮಾಡ್ತಾ ಇದ್ದಾರೆ. ಎಲ್ಲ ಥರ ಜನನೂ ಇದ್ದಾರೆ ಇಲ್ಲಿ. ಯಾವುದೇ ರೀತಿ RI ಬರಲಿ, ಮಾತಾಡೋಣ. ಜೈ.